ನಮಸ್ಕಾರ, Kumar ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇಲ್ಲಿ ವಿಶ್ವಶಾಂತಿ ಮಂದಿರ ಐತಿ. ಆ ಒಂದು ವಿಶ್ವಶಾಂತಿ ಮಂದಿರದೊಳಗೆ ಮಹಾನ್ ಯೋಗಿಗಳು, ಮಹಾ ಸ್ವಾಮೀಜಿಗಳವರ ಒಂದು ಪ್ರವಚನ, ಹಿತವಚನ, ಧಾರ್ಮಿಕ ಪೂಜಾ ಒಂದು ವಿಶೇಷ ಒಂದು ಕಾರ್ಯಕ್ರಮ ಐತಿ. ಆ ಒಂದು ಕಾರ್ಯಕ್ರಮ ನೋಡೋ ಒಂದು ವಿಶೇಷವಾಗಿ ಈ ಒಂದು ವಿಶ್ವಶಾಂತಿ ಮಂದಿರಕ್ಕೆ ಬಂದಿನಿ. ಬರ್ರಿ, ಒಂದು ವಿಶ್ವಶಾಂತಿ ಮಂದಿರದೊಳಗೆ ಯಾವ್ಯಾವ ಥರದ ಒಂದು ವಿಶೇಷ ಆಚರಣೆ, ಯಾವ್ಯಾವ ಥರದ ಒಂದು ವಿಶೇಷ ಪೂಜೆ ಕಾರ್ಯಕ್ರಮ ನಡೀತಾವೆ, ಬರ್ರಿ ನೋಡ್ಕೊಂಬರ್ನು. ನೋಡ್ರಿ, ಇಲ್ಲಿ ಮಠಾಧೀಶರುಗಳ ಆಸೀನರಾಗ್ಯಾರ, ಕುಂತಾರ, ನೋಡ್ಬೋದು. ಬರ್ರಿ, ಒಂದು ಮುಂದಿನ ಕಾರ್ಯಕ್ರಮ ಯಾವ ಥರ ಐತಿ ನೋಡ್ಕೊಂಬರೋಣ.
ನಿರಂಜನ ಜಗದ್ಗುರು ಡಾಕ್ಟರ್ ಗುರುಸಿದ್ಧರಾಜ ಯೋಗೀಂದ್ರ ಮಹಾಸ್ವಾಮಿಗಳು, 3000 ಮಠ ಹುಬ್ಬಳ್ಳಿ, ಹಾನಗಲ ಪೂಜ್ಯರ ಸಾನ್ನಿಧ್ಯದಲ್ಲಿ ಜರುಗುವ ಈ ಕಾರ್ಯಕ್ರಮ ಸಮ್ಮುಖದಲ್ಲಿ ಶ್ರೀಮಣಿ ಪ್ರಭಾ ಸದಾಶಿವ ಮಹಾಸ್ವಾಮಿಗಳು, ಹಾವೇರಿ ಶ್ರೀ ಶಿವಯೋಗಿ ಮಂದಿರ ಸಂಸ್ಥೆಯ ಉಪಾಧ್ಯಕ್ಷರು, ನೇತೃತ್ವ ವಹಿಸಿರ್ತಕ್ಕಂಥ ಶ್ರೀಮನ್ ಪ್ರಣವ ಸ್ವರೂಪಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಹಲ್ಯಾಳ ಶ್ರೀ ವಿರಕ್ತ ಮಠ ಶಿವಶಕ್ತಿ ಪೀಠ ವಿಶ್ವಶಾಂತಿ ಮಂದಿರ, ಶ್ರೀ ಮಣಿಪ್ರಭ ಕಾಶಿನಾಥ ಮಹಾಸ್ವಾಮಿಗಳು ಗುಳೇದಗುಡ್ಡ, ಅದೇ ರೀತಿ ಶ್ರೀ ಮಣಿಪ್ರಭ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಗುಳೇದಗುಡ್ಡ, ಇವರೆಲ್ಲ ಮಹಾ ಶರಣ ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನೆರವೇರಲಿದ್ದು,
ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು ಹೊಸೂರು ರಸ್ತೆಯಲ್ಲಿರುವ ವಿಶ್ವಶಾಂತಿ ಮಂದಿರ ಮಂಗಳೂರು ಲಿಂಗೈಕ್ಯ ಶಿವಶರಣೆ ಶಾಂತಮ್ ತಾಯಿಯವರ ಶಿವಗಣಾರಾಧನೆ ಕಾರ್ಯಕ್ರಮವನ್ನು ದಿನವತಿಯಿಂದ ಒಂದು ಪ್ರಾರ್ಥನೆ.
ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಪುಷ್ಪಾರ್ಚನೆ ಕಾರ್ಯಕ್ರಮ.
ಒಂದು ವಿಶೇಷವಾದಂಥ ಒಂದು ಪುಷ್ಪ ಅರ್ಚನೆ ಮಾಡಬೇಕಾದ್ರೆ ಒಂದು ಪುಷ್ಪಾರ್ಚನೆಯ ಒಂದು ವಿಶೇಷ ಶ್ಲೋಕ, ಒಂದು ಮಂತ್ರ ಹೇಳ್ತಾರೆ ಗುರುಜಿಯವರು, ಗುರುಗಳವರು.
ಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ ಮಹಾದೇವಾಯ ನಮೋ ನಮಃ. ಯಸ್ಯೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಾ ತಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಳಂ. ಜಯ ನಮಃ ಪಾರ್ವತಿ.
ಈ ಒಂದು ವಿಶೇಷ ಸನ್ಮಾನ ಕಾರ್ಯಕ್ರಮ, ಇದು ಕಾರ್ಯಕ್ರಮ ಮುಗಿದಿಂದ ಸ್ವಾಮೀಜಿಗಳವರ ಒಂದು ಹಿತವಚನ, ಅವರ ಒಂದು ಪ್ರವಚನಗಳನ್ನು ಕೇಳ್ಕೊಂಡು.
ಯಳಂದೂರು ಬಸವಲಿಂಗ ಮಹಾಸ್ವಾಮಿ ವಂಶಸ್ಥರವರು. ಯಳಂದೂರು ಬಸವಲಿಂಗ ಸ್ವಾಮಿಗಳು ಯಾರಪ್ಪ ಅಂತಂದ್ರೆ ಹಾನಗಲ್ ಕುಮಾರಸ್ವಾಮಿಗಳ ಎಲ್ಲ ಕ್ರಿಯಾಮೂರ್ತಿಗಳು ಅವರಿಗೆ ಅನುಗ್ರಹ ಕೊಟ್ಟು ಈ ನಾಡಿಗೆ ಒಂದು ಧರ್ಮ ಸಂಸ್ಕೃತಿಯನ್ನು ಬಿತ್ತಿಸಲಿಕ್ಕೆ ಯಳಂದ್ರ ಬಸವಲಿಂಗ ಸ್ವಾಮಿ ಹೆಂಗ ಆಶೀರ್ವಾದ ಮಾಡಿದ್ರು, ಅವರ ವಂಶದ ಕುಡಿಯಾಗಿರ್ತಕ್ಕಂಥ ಲಿಖಿತ ಶಿವಮಂದಿರ ಯಾವ ಸ್ಥಾಪನೆ ಆಗೈತೆ ಅವತ್ತಿನ ಇವತ್ತಿವರೆಗೂ ಕೂಡ ಕಾರ್ತಿಕವನ್ನ ನಮ್ಮ ಹೊಸೂರಿನ ವಿಭೂತಿ ಬಳಗ ಹಾನಗಲ್ ಕುಮಾರಸ್ವಾಮಿಗಳ ಕಾಲದಿಂದಲೂ ಕೂಡ ಅಲ್ಲಿ ದೀಪನ ಹಚ್ಚಿಕೊಂಡು ಬಂದಿರತಕ್ಕಂಥ ಒಂದು ಶ್ರೇಯಸ್ಸು. ಈ ಕಡೆ ಹಾನಗಲ್ ಕುಮಾರಸ್ವಾಮಿಗಳು, ಯಳಂದರ ಬಸವಲಿಂಗ ಸ್ವಾಮಿಗಳು ಎರಡೂ ಒಂದು ಬಾಂಧವ್ಯದ ಕೊಂಡಿಯಾಗಿ.
ಗುರುಕುಮಾರ ಶಿವಯೋಗಿಗಳ ಆಶೀರ್ವಾದದೊಂದಿಗೆ ಈ ಮಹಾಲಿಂಗಯ್ಯನವರು ಅವರ ಧರ್ಮಪತ್ನಿಯರು ಸಾಕಷ್ಟು ದುಡಿದ ಒಂದು ಆಶೀರ್ವಾದದೊಂದಿಗೆ ಅವರು Kumar ಶಿವಯೋಗಿಗಳಿಗೆ ಆಶೀರ್ವಾದ ಕೊಟ್ಟ ಅಥವಾ ಸದಾಶಿವ ಮಹಾಸ್ವಾಮಿಗಳು ಆಶೀರ್ವಾದ ಕೊಟ್ಟಿರ್ತಕ್ಕಂಥ ಒಂದು ಆ ಒಂದು ನೆರಳಿನಲ್ಲಿ ಶಾಂತಮ್ಮ ತಾಯಿಯವರು ನಮ್ಮ ಪೂಜ್ಯ ಸಿದ್ದರಾಮ ಸ್ವಾಮಿಗಳು ಕೂಡಿ ಈ ಒಂದು ಅರಣ್ಯದೊಳಗೆ ಅವರ ಆಶೀರ್ವಾದ ತೆಗೆದುಕೊಂಡು ಇಲ್ಲಿ ಒಂದು ದೊಡ್ಡ ಒಂದು ಆಶ್ರಮವನ್ನು ಕಟ್ಟಿ ಸುಮಾರು 50-60 ವರ್ಷಗಟ್ಟಲೆ ಇಲ್ಲಿ ಸಾಕಷ್ಟು ದುಡಿದಿದ್ದಾರೆ. ಹಳ್ಳಿಗಳನ್ನು ತಿರುಗಿ ಪ್ರವಚನ ಮಾಡಿದರು ಶಾಂತಮ್ಮ ತಾಯಿಯವರು, ಸಿದ್ದರಾಮ ಸ್ವಾಮಿಗಳು. ಅಂದರೆ ಅಲ್ಲಿದ್ದ ತನಕ ಸುಮಾರು 60-70 ವರ್ಷಗಟ್ಟಲೆ ದುಡುಕಿ ಮಾಡಿದ್ದಾರೆ. ನಿಜ ದೊಡ್ಡಕ್ಕಾಗಿ ಬೆಳೀಲಿ, ಮುಂದೆ ಮತ್ತೆ ಆಶೀರ್ವಚನ. ಇದು ಜೀವನ ಪವಿತ್ರವಾಗಿ ನಾವು ಉಳಿಸ್ಕೋಬೇಕಂದ್ರೆ ಬಾಲ್ಯ ಯೌವನ ಮುಪ್ಪಾವಸ್ಥೆಯೊಳಗೆ ನಾವು ಏನು ಮಾಡ್ಬೇಕಂದ್ರೆ ಸಂಸ್ಕಾರ ಕೊಟ್ಕೊಂತ ಹೋಗಬೇಕು. ಹಿರಿಯರು ಏನು ಮಾಡಿದ್ರು, ಸನಾತನ ಧರ್ಮೀಯರು ಏನು ಮಾಡ್ಕೊಂಡು ಬಂದರು, ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಇಲ್ಲದಂತಂದರೆ ಹೆಂಗೆ ಬಂದದ್ದು ಹಂಗೆ ಹೋಗ್ತತಿ. ಈ ಮಾನವ ಧರ್ಮ ಪಶುವಿಂತನೂ ಕಡೆ ಆಗ್ತದೆ. ಪಶುವಿಗೆ 4 ಕಾಲುವೆ, ಮನುಷ್ಯನಿಗೆ ಮಾತ್ರ 2 ಕೈ ಕೊಟ್ಟನು ದುಡಿಲಿಕ್ಕೆ. ಆದ್ರೆ ಅವಕ್ಕೂ ಕೊಡಕ್ಕೆ ಬರ್ತತ್ತಲ್ಲ, ಅವಕ್ಕೂ ಕೊಟ್ಟಿದ್ದಂದ್ರೆ ನಿಮ್ಮ ಋಣದಾಗೆ ಇರ್ತಿದ್ದಿಲ್ಲ ದನ ಕರುಗಳು ನಾಯಿ ನರಿಗಳು. ಆದರೆ ದೇವರು ಬಾಯಿ ಕಳೆದ, ಕಿವಿ ಕೇಳ್ತವ, ಕಣ್ ಕಾಣ್ತವ, ಕಾಲಿಲ್ಲ, 4 ಕಾಲಾಗಿಬಿಟ್ಟು ಅವ್ರ ಋಣದಾಗ ಮನುಷ್ಯನ ಋಣದಾಗ ಬಿದ್ದಾವ. ಆದರೂ ಕೂಡ ಅದ್ರ ಎಲ್ಲರೊಳಗಿರೋವನ ಒಬ್ಬವನ, ಎಲ್ಲ ಧರ್ಮೀಯರೊಳಗಿರೋವನ ಒಬ್ಬವನ. ತಾವು ಸ್ತ್ರೀತ್ವನ ಹೌದು, ಪುರುಷತ್ವ ಹೌದು, ಎರಡು ಸಮ್ಮಿಲನದ ಸಂಕೇತವೇ ಗುರು ಅಥವಾ ಈ ಒಂದು ಶರಣೀಯರು ಅಂತ ಕರಿಬಹುದು. ಶರಣೀಯರು ಅಥವಾ ಗುರುಗಳು ಆ ತಾಯಿ ತಂದೆಯಲ್ಲಿ ಹೇಗೆ ಒಂದು ಅನುಕಂಪ ಕರುಣೆ ಇರ್ತೈತಿ, ಮಕ್ಕಳಿಗೆ ಒಳ್ಳೇದಾಗಲಿ, ಮೊಮ್ಮಕ್ಕಳಿಗೆ ಒಳ್ಳೇದಾಗಲಿ ಅಂತಕ್ಕಂಥದ್ದು ಒಳ್ಳೇದನ್ನು ಬಯಸ್ತಾ ಇದ್ದಾರೋ ತಂದೆ ತಾಯಿಯರು. ಹಾಗೆ ಇಲ್ಲಿ ಶರಣರಾಗ್ಬೋದು, ಶರಣೀಯರಾಗ್ಬೋದು, ಯೋಗಿಗಳಾಗ್ಬೋದು, ಆ ಎಲ್ಲ ಸಮಾಜಕ್ಕೆ ಒಳ್ಳೇದಾಗಲಿ, ಎಲ್ಲ ಧರ್ಮಕ್ಕೆ ಒಳ್ಳೇದಾಗಲಿ, ಕಾಯಕವಂತರಾಗಲಿ, ಈ ವಿದ್ಯಾವಂತರಾಗಲಿ, ಬುದ್ಧಿವಂತರಾಗಲಿ, ಯಾವುದೋ ಅನಾಚಾರದಿಂದ ಇರದಂತೆ ಸದಾಚಾರ ಸತ್ಕ್ರಿಯೆಗಳ ಒಳಗೆ ಉಳಿಲಿ ಅಂತಕ್ಕಂಥ ಸದುದ್ದೇಶ ಏನು ಹಿರಿಯರು ಇದ್ವು, ಆ ಪರಂಪರೆ ಮುಂದೆ ಉಳಿಬೇಕಂತಂದ್ರೆ ಇಂಥ ಆಶ್ರಮ ಉಳಿಸಬೇಕು.
ಪ್ರಾತಸ್ಮರಣೀಯ ಗುರುವರಣ್ಣನ ಮನದಲ್ಲಿ ನಡೆದು ಈ ಒಂದು ಮಾತೋಶ್ರೀ ಮಹಾಶಿವಶರಣೆ ಶಾಂತಮ್ಮ ತಾಯಿಯವರ ಸ್ಮರಣೋತ್ಸವದ ಸುಂದರ ವೇದಿಕೆಯ ಸಾನ್ನಿಧ್ಯ ರೂಪವನ್ನು ಪಾವನ ಸಾನ್ನಿಧ್ಯ ವಹಿಸತಕ್ಕಂಥ ಆತ್ಮೀಯರು, ಸಹೃದಯರು, ಪೂಜಾನಿಷ್ಠರಾದಂಥ ಶಿವಯೋಗ ಸಂಸ್ಥೆಯ ಉಪಾಧ್ಯಕ್ಷರು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಯಾವತ್ತೂ ಶರಣ ತಂದೆ ತಾಯಿಗಳಿಗೆ ನಮ್ಮ ಅನಂತ ಶರಣ ಶರಣಾರ್ಥಿ.
ಅದಕ್ಕೊಂದ್ ಕಡೆ ಹೇಳ್ತಾರ, ಜಾತಸ್ಯ ಹಿ ಧ್ರುವ ಮೃತ್ಯು ಧ್ರುವಂ ಜನ್ಮ ಮೃತಶ್ಚ ಜಂತುರ್ಮರಣ ಜನ್ಮಾಭ್ಯಂ ಪರಿಭ್ರಮತಿ ಚಕ್ರವತ್ ಅಂತ. ಈ ಜಗತ್ತಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಿಗಳು ಕೂಡ ಹುಟ್ಟು ಮತ್ತು ಸಾವಿನ ಚಕ್ರದಲ್ಲಿ ಸುತ್ತುತ್ತಾ ಸುತ್ತುತ್ತಾ ಇರ್ತಾವೆ. ಯಾವಾಗ 84 ಲಕ್ಷಗಳನ್ನ ನಾವು ಜನ್ಮ ತಾಳಿ ತಾಳಿ ಪಾಪ ಪುಣ್ಯಗಳ ಸಮ ಆದಾಗ ತಾಯಿ ಗರ್ಭದಲ್ಲಿ ಮನುಷ್ಯರಾಗಿ ನಾವು ಜೀವನವನ್ನ ಗಳಿಸ್ಕೊಂತೀವಿ. ಇಂಥ ಪವಿತ್ರವಾದಂಥ ಜೀವನವನ್ನ ಪರಮಾತ್ಮ ಕೊಟ್ಟಾಗ ಜೀವನ ಮತ್ತು ಮರಣದ ನಡುವಿರ್ತಕ್ಕಂಥ ಬದುಕು ಏನದಲ್ಲ, ಅದು ಎಷ್ಟು ಸುಂದರವಾಗಿರ್ಬೇಕಂದ್ರ, ಬದುಕಿದ್ರೆ ಹೆಂಗ್ ಬದುಕಪ್ಪ ಅಂದ್ರೆ ನಮ್ಮ ಮಹಾಶಿವಶರಣ ಶಾಂತಮಾತ ಹೆಂಗ್ ಬದುಕಬೇಕು ಅನ್ನೋಂಗಿರ್ಬೇಕು. ನಾವು ಯಾವಾಗ ಈ ಭೂಮಿಗೆ ಬರ್ತೀವಿ ತಾಯಿ ಗರ್ಭದಿಂದ, ನಮ್ಮ ಕುಟುಂಬದವರೆಲ್ಲ ಬಹಳ ಸಂತೋಷ ಪಡ್ತಾರ, ಬಹಳ ಮಾತಾಡ್ತಾರೆ ನಮ್ಮ ಬಗ್ಗೆ ಎಲ್ಲ. ಅದೇ ತೆರನಾಗಿ ಸುಮಾರು ವರ್ಷಗಳನ್ನ ಜೀವನ ಕಳೆದು ನಾವು ಯಾವಾಗ ಈ ಲೋಕವನ್ನು ಬಿಡ್ತೀವಿ, ಈ ಭೂಮಿಯನ್ನು ಬಿಡ್ತೀವಲ್ಲ, ಅವಾಗ ಏನ್ ಮಾತಾಡ್ಬೇಕಂದ್ರೆ, ಯಾರು ಮಾತಾಡ್ಬೇಕಂದ್ರ ಅವಾಗ ಮನೆಯವರಲ್ಲಿ ಮಾತಾಡೋದಿಲ್ಲ, ಸಮಾಜದವ್ರು ಮಾತಾಡ್ಬೇಕು. ಯಾವಾಗ ಸಮಾಜದವ್ರು ನಮ್ಮ ಬಗ್ಗೆ ಮಾತಾಡ್ತಾರೆ ಅವಾಗ ಏನಾಗ್ತದ, ನಮ್ಮ ಬದುಕು ಹಸನಾಗ್ಯದ, ಸುಂದರವಾದಂಥ ಬದುಕನ್ನ ನಾವು ಕಳೆದೀವಿ ಅಂತ ಅರ್ಥ. ಅದಕ್ಕೆ ಬಸವಾದಿ ಶರಣರು ಹೇಳ್ತಾರ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ ಅಂತ ನೋಡ್ರಿ. ಅದೇ ಯಾವುದೇ ಮಹಾತ್ಮರು ತಗೊಂಡಿವಲ್ಲ, ಅವರು ನಮ್ ಗತಿನ ಬಂದಾರ, ನಮ್ ಜೊತೆ ಜೀವನ ಮಾಡ್ಯಾರ. ಅದೇನ್ ಮಾಡ್ಯಾರ ಅಂದ್ರೆ ಇದು ನಂದಲ್ಲ ಅಂತ ತಿಳ್ಕೊಂಡು ಸಮಾಜಕ್ಕಾಗಿ ದುಡ್ದಾರ. ಅಂತವ್ರ ಸಾಲಿನಲ್ಲಿ ನಮ್ಮ ಶಾಂತಮ್ಮ ತಾಯಿ ನಿಲ್ತಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಜನರಿಗೆ ಒಂದು ಒಳ್ಳೇದಾಗ್ತದ, ಧಾರ್ಮಿಕ ಕಲ್ಯಾಣಗಳಾಗ್ತವ, ಇಲ್ಲೆಲ್ಲ ಪೂಜೆ ಪುರಾಣ ಪ್ರವಚನ ಇದೆಲ್ಲ ನಡಿಬೇಕಾಗ್ತದ. ನಡೆದಾಗ ಏನಾಗ್ತದ, ಸುತ್ತಮುತ್ತ ಹಳ್ಳಿಗಳು ಕೂಡ ಏನಾಗ್ತದ, ಪಾವನ ಆಗ್ತದ.
ಇವತ್ತಿನ ಒಂದು ಶಾಂತಮ್ಮ ತಾಯಿಯ ಒಂದು ಪುಣ್ಯಾರಾಧನೆ ಅಂಗವಾಗಿ ನಾವು ನೀವು ಸೇರಿದ್ದಾಗಿದೆ. ವಚನ ಹೇಳ್ತಾನೆ ಅಲ್ಲಮ ಪ್ರಭುದೇವರು, ಗಗನದ ಮೇಲೊಂದು ಅಭಿನವ ಗಿಳಿ ಹುಟ್ಟಿ ಸ್ವಯ ಸಂಭ್ರಮದಲ್ಲಿ ಮನೆ ಮಾಡಿತ್ತು. ಒಂದು ಗಿಳಿ ಹೋಗಿ 25 ಗಿಳಿ ಆಯಿತು. ಬ್ರಹ್ಮನ ಆ ಗಿಳಿಗೆ ಹಂಜನನಾದ, ವಿಷ್ಣು ಆ ಗಿಳಿಗೆ ಕೋಲಗೋಡನಾದ, ರುದ್ರನ ಗಿಳಿಗೆ ಕೋಲನಾದ, ಇಂತಿ ಮೂವರು ಮಂದಿನ ದೃಷ್ಟನಾಮ ನಷ್ಟವಾಯಿತು ಕಾಣ ಗುಹೇಶ್ವರ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾನೆ.
ಕೇಳಿದ್ರಲ್ಲ, ಇಂಥ ಒಂದು ಸತ್ಯ ಶರಣರ, ಇಂಥ ಒಂದು ಮಹಾನ್ ಯೋಗಿಗಳ ಒಂದು ಆಶೀರ್ವಚನ, ಹಿತವಚನ ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ಒಂದು ಉತ್ತಮ ದಾರಿ, ಉತ್ತಮ ಆಶೀರ್ವಾದ ಅಂತ ಆಗ್ತೈತಿ. ನೋಡುಗರಿಗೆಲ್ಲರಿಗೆ ಇಂಥ ಒಂದು ಮಹಾ ಶರಣರ ಒಂದು ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮ್ಯಾಗಿರ್ಲಿ ಅಂತ ಹೇಳ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಮುಂದಿನ ಭಾಗದೊಳಗೆ ಇನ್ನೂ ಒಂದು ಕ್ಷೇತ್ರವನ್ನು ತೋರಿಸ್ತೀನಿ. ನಮಸ್ಕಾರ.